ನಾಗೇಶ್ ಅಂತ. ಈ ಭಾಗದಲ್ಲಿ ಅನೇಕ ಗಾಂಜಾ ನಡೀತಾ ಐತೆ. ಅದರಲ್ಲಿ ಎಲ್ಲ ರೀತಿಯಾಗಿ ಹಿಡಿಯೋಕ್ಕಾಗ್ತಾ ಇಲ್ಲ. ಪೊಲೀಸ್ ವ್ಯವಸ್ಥೆಯಲ್ಲಿ ಇಲ್ಲಿ ನೋಡ್ರೆ ಸ್ಟಾಫ್ ಕಡಿಮೆ ಐತೆ ಅಂತಾರೆ. ಈಗ ರಾಮಣ್ಣವರು ಮಾತಾಡಿದರು. ಅದರಿಂದ ಇದು ಗೃಹ ಸಚಿವರು ಹಾಗೂ ನಮ್ಮ DIG ಸಾಹೇಬರು ಎಲ್ಲ ಕಾನೂನು ರೀತಿಯಾಗಿ ನೋಡಿ ಸಿಬ್ಬಂದಿನ ಕೊಟ್ಟು ಒಂದು ಠಾಣೆ, ನರಸಾಪುರದಲ್ಲಿ ಒಂದು ಠಾಣೆ ಮಾಡಿ, ಕ್ಯಾಲ್ನೂರ್ ಕ್ರಾಸಲ್ಲಿ ಒಂದು OP ಮಾಡಿ, ಇದು ನೈಟ್ ಟೈಮು ರೌಂಡ್ಸು ಒಂದು ಕೈಗಾರಿಕೆ, ವೇಮಗಲ್ ಕೈಗಾರಿಕೆ, ನರಸಾಪುರ ಕೈಗಾರಿಕೆ, ಒಂದು ಮೂರು ಮೂರು ರೌಂಡ್ ಹಾಕಿ ರಾತ್ರಿ 10 ಗಂಟೆಯಲ್ಲಿ, 10 ಗಂಟೆ ಮೇಲೆ ಕೆಲವು ಹೋಟ್ಲುಗಳೆಲ್ಲ ಮುಚ್ಚಿಸ್ಬೇಕು. 10 ಗಂಟೆ ಮೇಲೆ ಯಾವೂ ತೆಗ್ಸೋದು ಬೇಡ. ಯಾಕಂದರೆ ಕೆಲವು ಹಿಂದಿ ಹುಡುಗರು ಬಂದಿದ್ದಾರೆ, ಈ ಕಡೆ ಲೋಕಲ್ ಹುಡುಗರು ಇರ್ತಾರೆ, ಏನೋ ಸ್ವಲ್ಪ ಗಲಾಟೆ ಮಾಡ್ಕೊಂಡು ಇವೆಲ್ಲ ಕಾನೂನಿಗೆ ಸುವ್ಯವಸ್ಥೆ ಮಾಡ್ಕೊಳೋದು ಬೇಡ. ಇದ್ರದ್ದು ಕಾನೂನು ಪ್ರಕಾರ ಏನೈತೆ, ನಮ್ಮ SP ಸಾಹೇಬರು ಹಾಗೂ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಇದೆಲ್ಲ ಗಮನ ಹರಿಸಿ ರಾತ್ರಿ 10 ಗಂಟೆ ಮೇಲೆ ಕ್ಲೋಸ್ ಮಾಡಿಸ್ಲಿ ಬಿಡ್ರಿ. 10 ಗಂಟೆವರೆಗೂ ಊಟ ಸಿಕ್ಕಿದ್ರೆ ಸಾಕಲ್ವಾ? ಕೆಲವು ಹೋಟ್ಲುಗಳೆಲ್ಲ ಮುಚ್ಚಿಬಿಡ್ಲಿ, ಕೆಲವು ಡಾಬಾಗಳೆಲ್ಲ ಕ್ಲೋಸ್ ಮಾಡಿಸ್ಲಿ. 10 ಗಂಟೆಗೆಲ್ಲ ಇದು ಮಾಡಿದ್ರೆ ಕಾನೂನು ಆರಾಮಾಗಿರುತ್ತೆ, ಕಾನೂನು ಕಾಪಾಡೋಕ್ಕಾಗುತ್ತೆ. ಇದು ನನ್ನ ಅಭಿಪ್ರಾಯ.